ನನಗೀಗ ಐವತ್ತ ಮೂರು ವರ್ಷ ಸರ್ ವಯಸ್ಸು ನನಗೆ. ಈ ವಯಸ್ಸಲ್ಲಿ ನಾನು ಪಿ ಯು ಸಿ ಮಾಡ್ಕೊಂಡಿದ್ದೀನಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ. ಎಷ್ಟು second first class ಯಾಕೆ ಥರ್ಡ್ ಕ್ಲಾಸ್ ಬಂದಿದ್ದೀನಿ ಸರ್. ನಾನೊಂದು teacher ಆಗಿ ವರ್ಕ್ ಮಾಡ್ತೀನಿ. ಆವಾಗ ನನಗೆ ಇಪ್ಪತ್ತು ರೂಪಾಯಿ ಸಂಬಳ ಕೊಡ್ತಾರೆ. ನನ್ನ ಸ್ಟೂಡೆಂಟ್ಗಳೇ ಒಳ್ಳೊಳ್ಳೆ ಅಧಿಕಾರಿಗಳಾಗಿದ್ದಾರೆ, ಡಾಕ್ಟ್ರುಗಳಾಗಿದ್ದಾರೆ, ಇಂಜಿನಿಯರ್ಗಳಾಗಿದ್ದಾರೆ. ಅವರು ಸಿಕ್ಕಿದಾಗ ನನಗೆ ನಮಸ್ಕಾರ ಮಾಡಿ ಗುರುತಿಸಿ ನನ್ನನ್ನು, ನೀವು ಅಂಗನವಾಡಿಯಲ್ಲಿದ್ರಿ, ನೀವು ಬಿ ಬಿ ಎಂ ಪಿ ಶಾಲೆಯಲ್ಲಿ ಓದ್ತಾ ಇದ್ದೀರಿ ಅಂತೇಳಿ ನಮಗೊಂದು ಗೌರವನ ಸಿಗ್ತಾ ಇದೆ. ಅದೊಂದು ದೊಡ್ಡ ನನಗೆ ಸಾರ್ಥಕತೆ ಸರ್ ಶಿಕ್ಷಕಿಯಾಗಿ. ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ತಿಂಗಳಾನ್ಗಟ್ಲೆ ನಮಗೆ ಸಂಬಳ ಆಗದೆ ಇದ್ದಾಗ ಈ ಹತ್ತೊಂಬತ್ತು ಸಾವಿರ ರೂಪಾಯಿ ಸಂಬಳ ಹಾಕಿದಾಗ ಕೂಡ ನಮ್ಮ ಕೈಯಲ್ಲಿ ಒಂದು ರೂಪಾಯಿನೂ ಇರಲ್ಲ ಸರ್ ನಮ್ಮ ಕೈಯಲ್ಲಿ. ನನ್ನ ಹೆಸರು M Saraswathamma, C N S Byadarahalli, ಬೃಹತ್ bengaluru ಮಹಾನಗರ ಪಾಲಿಕೆ. ನಾನು ಶಿಕ್ಷಕಿ ಆಗಬೇಕು ಅಂತಂದರೆ ನಂದೊಂದು ಗುರಿ ಸರ್. ಗುರಿ ಯಾವ ರೀತಿ ಇತ್ತು ಅಂತಂದರೆ, ನಾವು ಶಾಲೆಗೆ ಹೋಗ್ಬೇಕಾದ್ರೆ ಲೇಡಿ ಟೀಚರ್ಸ್ಗಳು ಬರೋರು. ಅವ್ರು ಹಾಕೋ ಬಟ್ಟೆಯಿಂದ ಅವ್ರು ಮಾಡೋ ಪಾಠ ಪ್ರವಚನಗಳ ಕೇಳಿ ನಾವು ಒಂದಿನ teacher ಆಗಬೇಕು ಅಂತ ತುಂಬ ಆಸೆ ನನಗೆ. ಅದೇ ರೀತಿಯೇ ನಾನು ಸಾಕ್ಷರತೆಯಲ್ಲಿ ಒಂದು ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ ನಾನೊಂದು teacher ಆಗಿ ವರ್ಕ್ ಮಾಡ್ತೀನಿ. ಆವಾಗ ನನಗೆ ಇಪ್ಪತ್ತು ರೂಪಾಯಿ ಸಂಬಳ ಕೊಡ್ತಾರೆ. ಅದಾದಮೇಲೆ ನಾನು I C D S ಅಲ್ಲಿ ಸಹ ಕೆಲಸ ಮಾಡ್ತೀನಿ. ನೂರ ಎಪ್ಪತ್ತೈದು ರೂಪಾಯಿಂದ ನಾನು ಕೆಲಸ ಮಾಡ್ಕೊಂಬರ್ತೀನಿ ಸಾವಿರದ ಒಂಬೈನೂರ ತೊಂಬತ್ತು ಎಂಟರಿಂದ ಮಾಡಿಕೊಂಡು ಎರಡು ಸಾವಿರದ ಏಳರವರೆಗೂ ನಾನು ಅಂಗನವಾಡಿ ಸಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಡಿಯಲ್ಲಿ ಕೆಲಸ ಮಾಡ್ತೀನಿ. ಅಲ್ಲಿಂದ ಕಾರಣಾಂತರ ನಾನು ಅಲ್ಲಿ ಕೆಲಸ ಬಿಟ್ಟು ಎರಡು ಸಾವಿರದ ಏಳರಿಂದ ಇದುವರೆಗೂ ಬಿ ಬಿ ಎಂ ಪಿಯಲ್ಲಿ ವರ್ಕ್ ಮಾಡ್ತಾ ಬಂದಿದ್ದೀನಿ. ನಾನು ಓದಬೇಕಾದ್ರೆ ತುಂಬ ಕಷ್ಟ, ನಮಗೆ ತಿನ್ನೋಕ್ಕೆ ಊಟನೇ ಇಲ್ಲ, ಹಾಕೊಳ್ಳೋಕ್ಕೆ ಬಟ್ಟೆ ಇಲ್ಲ. ಅಂಥ ಒಂದು ಇದರಲ್ಲಿ ನಾವು ಒಂದು ಶಿಕ್ಷಕಿಯಾಗಿ ಬಂದು ಮಕ್ಕಳ ಸೇವೆ ಮಾಡಬೇಕು, ನಾವು ಮಕ್ಕಳ ಜೊತೆ ಒಡನಾಟವನ್ನು ಬೆಳೆಸ್ಕೋಬೇಕು. ಶಿಕ್ಷಣದ ಅರಿವು ನಮಗೆ ಎಷ್ಟು ಗೊತ್ತಿದೆಯೋ ಅಷ್ಟನ್ನು ಮಕ್ಕಳಿಗೆ ಸಾಧ್ಯವಾದಷ್ಟು ಮಕ್ಕಳಿಗೆ ಒಳ್ಳೆ ಶಿಕ್ಷಣವನ್ನು ಕೊಡಬೇಕು ಅಂತ ಹೇಳಿ ಒಂದು ಶಿಕ್ಷಕಿ ವೃತ್ತಿಗೆ ಬಂದಿದ್ದು. ನಾನು ಪಿ ಯು ಸಿ ಮಾಡಿಕೊಂಡೆ. ಈಗ ರೀಸೆಂಟಾಗಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ನಾನು ಪಿ ಯು ಸಿ ಮಾಡ್ಕೊಂಡಿದ್ದೀನಿ. ನಮ್ಮನ್ನು ಹೊರಗುತ್ತಿಗೆಯವರು ಅನಕ್ಷರಸ್ಥರು ಅಂತ ಹೇಳಿ ನಮ್ಮನ್ನು ಇದು ಮಾಡಿದ್ರು. ನಾನು ಎಸ್ ಎಸ್ ಎಲ್ ಸಿ ಮಾಡಿಕೊಂಡು ಆನಂತರ ಪಿ ಪಿ ಟಿ ಮಾಡ್ಕೊಂಡಿದ್ದೆ. ಅದು ವ್ಯಾಲ್ಯೂ ಇಲ್ಲ ಅಂತ ನನಗೆ ತಿಳಿಸಿದಾಗ, ಎಲ್ಲ ಶಿಕ್ಷಕರಿಗೂ ತಿಳಿಸಿದಾಗ ಆವಾಗ ನಾನೇನು ಮಾಡಿದೆ, ಮತ್ತು ಪಿ ಯು ಸಿ ಎಕ್ಸಾಮನ್ನು ಕಟ್ಟಿ ಬರೀ ಎರಡು ತಿಂಗಳಲ್ಲಿ ನಾನು ಪಿ ಯು ಸಿಯನ್ನು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಪಾಸ್ ಮಾಡ್ಕೊಂಡಿದ್ದೀನಿ. ನಮಗೆ ತುಂಬ ಕಷ್ಟ ಇರುತ್ತೆ, ಎಲ್ಲ ಟೀಚರ್ಸ್ಗಳು ಆಲ್ಮೋಸ್ಟ್ ಅಲ್ಲಿಗೆಲ್ಲ ಮಾಡ್ಕೊಂಡಿದ್ದೀವಿ. ಈಗ ಕೊಡ್ತಾ ಇರೋದು ಹೊರಗುತ್ತಿಗೆ, ಇದು ಕಾಂಟ್ರಾಕ್ಟ್ ಬೇಸಿಕಲ್ಲಿ ಇರ್ಬೇ ಹೊರಗುತ್ತಿಗೆಯಲ್ಲಿ ಇರಬೇಕಾದ್ರೆ ಬರೀ ಹದಿನೈದು ಸಾವಿರ ಚಿಲ್ಲರೆ ಸಂಬಳ ಕೊಡ್ತಾ ಇದ್ರು.
ಆದರೆ ಈಗ ಹೊರಗುತ್ತಿಗೆಯಿಂದ ನಾವು ಈಚೆ ಕಡೆ ಬಂದು ಲಾಸ್ಟ್ ಫೆಬ್ರವರಿಯಲ್ಲಿ ಹೋರಾಟವನ್ನು ಮಾಡಿದಾಗ ಅವಾಗ ಹೊರಗುತ್ತಿಗೆಯಿಂದ ತೆಗೆದು ನಮಗೆ ಬಿ ಬಿ ಎಂ ಪಿಯಿಂದನೇ ಕೊಡ್ತಾ ಇದ್ದಾರೆ. ಹತ್ತೊಂಬತ್ತು ಸಾವಿರದ ಮುನ್ನೂರ ಅರವತ್ತಾರು ರೂಪಾಯಿ ಇಪ್ಪತ್ತೈದು ಪೈಸೆ ಕೊಡ್ತಾ ಇದ್ದಾರೆ ಸರ್. ಮತ್ತು ಅವರು ಮಕ್ಕಳಿಗೆ ಏನು ಸೌಲಭ್ಯಗಳು ಬೇಕು ಎಲ್ಲ ಕೊಡ್ತಾ ಇದ್ದಾರೆ. ಆದರೆ ಶಿಕ್ಷಕರನ್ನ ಶಿಕ್ಷಕರಾಗಿ ನೋಡ್ತಾ ಇಲ್ಲ, ಬೇರೆ ರೀತಿಯಲ್ಲಿ ನೋಡ್ತಾ ಇದ್ದಾರೆ. ನಮಗೆ ಶಿಕ್ಷಕರನ್ನ ಒಂದು ಗೌರವ ತುಂಬ ಇದೆ. ಶಿಕ್ಷಕಿ ಅಂತಂದರೆ ಒಂದು ಶಾಲೆಯ ಸ ಒಡನಾಟಗಳಲ್ಲಿ ತುಂಬ ಹಂಚ್ಕೊಂಡ್ಬಿಟ್ಟಿರ್ತಾರೆ. ಶಾಲೆ ಆಯಿತು, ಮನೆ ಆಯಿತು, ಇಷ್ಟೇ ಆಗಿರುತ್ತೆ ಶಿಕ್ಷಕಿಗೆ, ಬೇರೆ ಪ್ರಪಂಚನೇ ಗೊತ್ತಿರಲ್ಲ. ಬೆಳಗ್ಗೆ ಆಯಿತು ಅಂತಂದರೆ ಶಾಲೆಗೆ ರೆಡಿಯಾಗಿ ಬೇಗ ಬೇಗ ಹೋಗ್ಬೇಕು, ಮಕ್ಕಳು ಬರ್ತಾರ, ಮಕ್ಕಳು ಬರೋಷ್ಟೊತ್ತಿಗೆ ಶಿಕ್ಷಕಿ ಒಳಗಡೆ ಇರಬೇಕು. ನಮ್ಮ ಚಟುವಟಿಕೆಗಳು ಯಾವ ರೀತಿ ಇರುತ್ತೆ, ಅಧಿಕಾರಿಗಳು ಕೊಟ್ಟಿರ್ತ ಸಮಯದಲ್ಲಿ ಅದನ್ನು ಮುಗಿಸ್ಬೇಕು ಅನ್ನೋದಿರುತ್ತೆ. ಅದು ಬಿಟ್ಟರೆ ಪ್ರಪಂಚ ಮನೆ ಅಷ್ಟೇ ಇರುತ್ತೆ. ನಮಗೆ ಯಾವ ರೀತಿ ಸಹಾಯ ಇಲ್ಲ ಸರ್. ಇನ್ ಟೈಮ್ಗೆ ಕೊಟ್ಟಾಗ ಪ್ರತಿ ತಿಂಗಳು ಐದನೇ ತಾರೀಕೊಳಗಡೆ ಕಾಯಂ ಶಿಕ್ಷಕರಿಗಾದಂತೆ ನಮಗೆ ಆದಾಗ ಅದರಿಂದ ನಮ್ಗೆ ಏನಾದರೂ ಒಂದು ಐದತ್ತು ರೂಪಾಯಿ ಉಳಿಸ್ಕೊಳ್ಳೋಕ್ಕೆ ಒಂದು ಅವಕಾಶ ಇರುತ್ತೆ. ಎರಡು ತಿಂಗಳಿಗೆ, ಮೂರು ತಿಂಗಳಿಗೆ, ತಿಂಗಳಾನ್ಗಟ್ಲೆ ನಮಗೆ ಸಂಬಳ ಆಗದೆ ಇದ್ದಾಗ ಈ ಹತ್ತೊಂಬತ್ತು ಸಾವಿರ ರೂಪಾಯಿ ಸಂಬಳ ಹಾಕಿದಾಗ ಕೂಡ ನಮ್ಮ ಕೈಯಲ್ಲಿ ಒಂದು ರೂಪಾಯಿನೂ ಇರಲ್ಲ ಸರ್. ನಮ್ಮ ಕೈಯಲ್ಲಿ ಪೌರ ಕಾರ್ಮಿಕರು ಅವ್ರದ್ದೇ ಆದಂಥ ಕೆಲಸದಲ್ಲಿ ಅವ್ರು ಮಾಡ್ತಾ ಇರ್ತಾರೆ, ಅವ್ರ ಬಗ್ಗೆ ನಾವು ಇದು ಮಾಡ್ಕೊಳ್ಳಲ್ಲ. ನಮಗೆ ಶಿಕ್ಷಕ ಅನ್ನೋ ಒಂದು ವೃತ್ತಿ ತುಂಬ ಎತ್ತರಕ್ಕೆ ಇರುತ್ತೆ. ಇವತ್ತು ಪ್ರತಿಯೊಬ್ಬ ಒಂದು I A S officer ಆಗಿರ್ಬೋದು, ಒಂದು ಶಿಕ್ಷಣಾಧಿಕಾರಿಗಳಾಗಿರ್ಬೋದು, ಒಂದು ಎಮ್ ಎಲ್ ಸಿಗಳಾಗಿರ್ಬೋದು, ಬೇರೆ ಬೇರೆ ಯಾವುದೇ ಇಲಾಖೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳಾಗಿರ್ಬೋದು, ಶಿಕ್ಷಣದಿಂದನೇ ಅವರೆಲ್ಲ ಮೇಲೆ ಬಂದಿರೋದು. ಆ ಶಿಕ್ಷಣಕ್ಕೆ ನಾವು ಏನು ಒಂದು ಚಿಕ್ಕ ಮಕ್ಕಳನ್ನ ಕೊಟ್ಟಿದ್ದಾರೆ ನನಗೆ ಫೌಂಡೇಶನ್ ಹಾಕೋಕ್ಕೆ. ಆ ಫೌಂಡೇಶನ್ ಕೆಳಗಡೆ ಹಂತದಲ್ಲಿ ನಾನು ಸರಿಯಾಗಿ ಮಗುಗೆ ಶಿಕ್ಷಣ ಕೊಡಲಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಮಗು ಯಾವ ರೀತಿ ಆದರೂ ಚೇಂಜ್ ಆಗುವಂಥ ಸಂಬಂಧ ಬದಲಾವಣೆಗಳು ಬರುತ್ತೆ. ಹಾಗಾಗಿ ಯಾವುದೇ ಶಿಕ್ಷಕರು ಆ ವೃತ್ತಿಗೆ ಅಗೌರವವನ್ನು ತರಲ್ಲ, ಗೌರವವನ್ನು ತರ್ತೀವಿ. ಮಕ್ಕಳನ್ನ ಒಳ್ಳೆ ರೀತಿಯಲ್ಲಿ ಶಿಕ್ಷಣನ ಕೊಡ್ತೀವಿ, ಮುಂದೆ ಒಂದು ದೊಡ್ಡ ವ್ಯಕ್ತಿಗಳಾಗಬೇಕು. ನನಗೆ ಇಪ್ಪತ್ತೆಂಟು ಶಿಕ್ಷಣ ಇಲಾಖೆಯಲ್ಲಿ ಸರ್ವಿಸ್ ಮಾಡ್ಕೊಂಡು ಬಂದಿದ್ದೀನಿ. I C D S ಅಲ್ಲಿ ಆಗಿರ್ಬೋದು, ಮತ್ತು ಅದು ನಮ್ಮ ಬಿ ಬಿ ಎಂ ಪಿ ಶಾಲೆಗಳಲ್ಲಾಗಿರ್ಬೋದು ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ನನ್ನ ಜಿ ನನ್ನ ಸ್ಟೂಡೆಂಟ್ಗಳೇ ಒಳ್ಳೊಳ್ಳೆ ಅಧಿಕಾರಿಗಳಾಗಿದ್ದಾರೆ, ಡಾಕ್ಟ್ರುಗಳಾಗಿದ್ದಾರೆ, ಇಂಜಿನಿಯರ್ಗಳಾಗಿದ್ದಾರೆ. ಅವರು ಸಿಕ್ಕಿದಾಗ ನನಗೆ ನಮಸ್ಕಾರ ಮಾಡಿ ಗುರುತಿಸಿ ನನ್ನನ್ನು, ನೀವು ಅಂಗನವಾಡಿಯಲ್ಲಿದ್ರಿ, ನೀವು ಬಿ ಬಿ ಎಂ ಪಿ ಶಾಲೆಯಲ್ಲಿ ಓದ್ತಾ ಇದ್ದೀರಿ ಅಂತೇಳಿ ನಮಗೊಂದು ಗೌರವನ ಸಿಗ್ತಾ ಇದೆ. ಅದೊಂದು ದೊಡ್ಡ ನನಗೆ ಸಾರ್ಥಕತೆ ಸರ್ ಶಿಕ್ಷಕಿಯಾಗಿ.